ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಸಂಚಿಕೆಯ ಶುರುವಿನಲ್ಲಿ ajit ಎಂದಿನಂತೆ ಎಕ್ಸಸೈಸ್ ಮಾಡ್ತಾ ಗಾರ್ಡನಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಏನಪ್ಪ ಅಂದ್ರೆ ಪೊಲೀಸ್ ಸ್ಟೇಷನಿಂದ ಕಾಲ್ ಬರುತ್ತೆ. ಅವ್ರ ಕಾನ್ಸ್ಟೇಬಲ್ ಏನು ಕಾಲ್ ಮಾಡಿಬಿಟ್ಟು ಅವ್ರಿಗೆ ಈ ಕೇಸ್ ವಿಚಾರ, ಭೂಮಿಯ ಕೇಸ್ ವಿಚಾರ ತಿಳಿಸ್ಬೇಕಂತ ಕಾಲ್ ಮಾಡಿರ್ತಾರೆ. ಕಾಲನ್ನು ಪಿಕ್ ಮಾಡಿದಂಥ ajit ಹೇಳಿ ಏನಾಯಿತು ಅಂತ ಕೇಳಿದಾಗ ಅವರ ಕಾನ್ಸ್ಟೇಬಲ್, ಇಲ್ಲ ಸರ್, ನೀವು ಹೇಳಿದಂಥ ಎಲ್ಲ ನಂಬರನ್ನು ಟ್ರ್ಯಾಪ್ ಮಾಡಿದ್ದೀವಿ, ಆದರೆ ಏನು ಕಜ್ಜಾಯ ತೊಗೊಂಡು ಬಾ ಅಂತ ಕಾಲ್ ಮಾಡಿದ್ರಲ್ಲ ಅದೊಂದು ನಂಬರ್ ಮಾತ್ರ ಇದೆ, ಉಳಿದಿದ್ವೆಲ್ಲ ಸ್ವಿಚ್ ಆಫ್ ಆಗಿದ್ದೇವೆ ಸರ್, ಯಾವುದು ಕೂಡ ತೋರಿಸ್ತಾ ಇಲ್ಲ. ಆಮೇಲೆ ಅದು ಕಾಲ್ ಮುಂಬೈ ಎಲ್ಲಿ ತೋರಿಸ್ತಾ ಇದೆ ಸರ್ ಅಂದಾಗ, ಹೌದಾ ಮುಂಬೈಯಿಂದ ಅವರು ಇಲ್ಲಿ ಹೇಗೆ ಕನೆಕ್ಟ್ ಇದು, ಏನ್ರಿ ಇದು, ಇನ್ನೊಂದು ಸ್ವಲ್ಪ ವಿಚಾರ ಮಾಡಿರಿ, ನನಗೆ ಇನ್ನೊಂದು ಕಾಲ್ ಬರ್ತಾ ಇದೆ ಅಂತ ಅವ್ರು ಕಾಲನ್ನು ಇಡ್ತಾರೆ. ನಂತರ ಸತ್ಯನ ಕಾಲ್ ಮಾಡಿಬಿಟ್ಟು ಏನೋ bhoomi ಹೇಗಿದ್ದಾಳೆ, ಊಟ ಅದು ಮಾಡ್ತಾ ಇದ್ದಾಳ, ಆ್ಯಕ್ಟಿವ್ ಇದ್ದಾಳ ಅಂತ ಕಾಲ್ ಕೇಳ್ತಾರೆ. ಆವಾಗ ajit ಅವರು, ಇಲ್ಲ ಸತ್ಯನ ಎದ್ದಿದ್ದಾಳೆ, ಪರವಾಗಿಲ್ಲ ನಿನ್ನೆಕ್ಕಿಂತ ಇವತ್ತು ಎದ್ದಿದ್ದಾಳೆ, ಸ್ವಲ್ಪ ವರ್ಕ್ ಮಾಡ್ತಾ ಇದ್ದಾಳ ಅಂತ ಹೇಳ್ತಾರೆ. ಅಲ್ಲ ಅಜಿತ ಒಬ್ಬನೇ ಬಿಡಬೇಡ ಆಕೆನ ಅಂತ ಸತ್ಯನ ajit ಅವ್ರಿಗೆ ಹೇಳ್ತಾರೆ. ಇಲ್ಲ, ನಾನು ಅವಳನ್ನ ಒಬ್ಬಳೇ ಬಿಡಲ್ಲ, ನಾನು ಅವಳ ಜೊತೆ ಯಾವಾಗಲೂ ಇರ್ತೀನಿ, ನೀವು ಅವಳ ಬಗ್ಗೆ ವರಿ ಮಾಡಬೇಡ್ರಿ ನೀವು ಅಂತ ಸತ್ಯನಾಗ ಹೇಳಿಬಿಟ್ಟು ತಮ್ಮ ವರ್ಕೌಟನ್ನು ಮುಗಿಸ್ಬಿಟ್ಟು ರೂಮ್ಗೆ ಹೋಗ್ತಾರೆ. ಆದರೆ ರೂಮಲ್ಲಿ bhoomi ಇನ್ನೂ ಕೂಡ ಮಲಗಿರ್ತಾಳೆ ಆಕೆ. ಅಯ್ಯೋ ಇನ್ನೂ ಯಾಕೋ ಮಲಗಿದಾಳಲ್ಲ ಅಂತ ಅವ್ರ ಸಮೀಪ ಹೋಗಿ ಆಕೆ ಭೂಮಿನ ಎಬ್ಬಿಸಿದಾಗ ಕೂಡ ಭೂಮಿಗೆ ಎಚ್ಚರ ಆಗಲ್ಲ. ಆಮೇಲೆ ಯಾಕೋ ಇವಳು ಒಂಥರ ಇದು ಮಾಡ್ತಾ ಇದ್ದಾಳೆ, ಬಡಬಡಿಸ್ತಾ ಇರ್ತಾಳಲ್ಲ, ಅದಕ್ಕೋಸ್ಕರ ಏನು ಮಾಡ್ತಾರೆ ಅವರು ಆಕೆಯನ್ನು ಮುಟ್ಟಿ ನೋಡಿದಾಗ ಆಕೆ ಮೈಯೆಲ್ಲ ಬಿಸಿಯಾಗಿರುತ್ತೆ. ಅಯ್ಯೋ ಭೂಮಿಗೆ ಜ್ವರ ಬಂದಿದೆಯಲ್ಲ ಅಂದ್ಕೊಂಡು ajit ಅವರು ಆಕೆಯನ್ನು ಎತ್ತಿ ಕಾಟ್ ಮ್ಯಾಗ ಮಲಗಿಸ್ಬೇಕಂತ ಆಕೆಯನ್ನು ಎತ್ತರ. ಆದ್ರೆ bhoomi ಬಡಬಡಿಸ್ತಾ ಇರ್ತಾಳೆ, ಜ್ವರದ್ದು ಜೋರಾಗಿ ಬಂದುಬಿಟ್ಟಿರುತ್ತೆ. ಅಪ್ಪ ನೀ ನನ್ನ ಕೈ ಬಿಡಬೇಡಪ್ಪ, ನೀನು ನೀ ಇದ್ರೆ ನಂಗೆ ಈ ಪರಿಸ್ಥಿತಿ ಬರ್ತಿದ್ದಿಲ್ಲಪ್ಪ ಅಂತ ಪಾಪ ತುಂಬಾ ಒದ್ದಾಡ್ತಾ ಇರ್ತಾಳೆ. ajit ಅವರು ಆಕೆಯನ್ನು ಎತ್ಬಿಟ್ಟು ಕಾಟ್ ಮ್ಯಾಗೆ ಮಲಗಿಸಿ ನೋಡೋಣ ಅಂದರೆ ಅವ್ರ ಮನೆಗೆ ಈ ಅಶ್ವಿನಿ ಬರ್ತಿರ್ತಾಳಲ್ಲ ಕಂಪೌಂಡ್ರ್, ಆಕೆ ಆಕೆ ಅಜ್ಜಿ ಟ್ರೀಟ್ಮೆಂಟ್ಗೋಸ್ಕರ ಬರ್ತಿರ್ತಾಳೆ. ಆಕೆ ಕಡೆ ತೋರಿಸ್ಬೇಕು ಅಂತ ಅಶ್ವಿನಿಯನ್ನು ಕರೆದ್ರಾತಂತ ajit ಅವರು ಹೊರಗಡೆ ಹೋಗ್ತಾರೆ. ಆದರೆ ಆಕೆ ಹಾಸಿಗೆಯನ್ನು ತೆಗೆಯೋದೇ ಮರ್ತು ಹೋಗ್ಬಿಟ್ಟಿರ್ತಾರೆ ಪಾಪ. ಈ ಕಡೆ ನೋಡಿದರೆ ಅಶ್ವಿನಿ ಅಜ್ಜಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾಳೆ. ಅಮ್ಮ ನೀ ನಮ್ಮ ಮನೆಗೆ ಭಾಗ್ಯದ ಲಕ್ಷ್ಮಿ ಅಮ್ಮ ನೀನು ಅಂತ, ಅಶ್ವಿನಿ ಅಲ್ಲ ನೀನು ಭಾಗ್ಯದ ಲಕ್ಷ್ಮಿ ನೀನು ಅಂತ ಅಜ್ಜಿ ಹೊಗಳ್ತಾಳೆ. ಆಯಿತು ಅಜ್ಜಿ, ನೀವು ಕೂಡಿ ನಿಮಗೆ ಫಸ್ಟ್ ಏಡ್ ಬಾಕ್ಸ್ ತೊಗೊಂಡು ಬರ್ತೀನಿ ಅಂತ ಹೋಗ್ತಾ ಅವ ಶಾರದನ ಫೋಟೋ ಹತ್ರ ನಿಂತ್ಬಿಟ್ಟು ಹಾಡನ್ನು ಹಾಡ್ತಾ ಇರ್ತಾಳೆ. ಶ್ರೀಕೃಷ್ಣ ದಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ ಅಂತ ಪಾಪ ದುಃಖದಿಂದ ಹಾಡ್ತಾ ಇರ್ತಾಳೆ. ಅಂದರೆ ಮನಸ್ವಿನಿಯಾಗಿ ನಾನು ಇದೇ ಟೈಮಲ್ಲಿ ಅಜ್ಜಿ ಏನಕ್ಕೆ ಹೊಗಳ್ತಾ ಇಲ್ಲಲ್ಲ, ಇದೇ ಟೈಮ್ನಾಗೆ ಆಗ್ಬೇಕು ಅಂದ್ಕೊಂಡು ಆಕೆ ಹಾಡು ಹಾಡ್ತಾಳೆ. ಪಾಪ ಅಜ್ಜಿ ತನ್ನ ಸೊಸೆ ಶಾರದಾ ಮತ್ತು ಮೊಮ್ಮಗಳು ಮನಸ್ವಿನಿಯನ್ನು ನೆನ್ಪು ಮಾಡ್ಕೊಳ್ತಾಳೆ. ಅಂದರೆ ಮ ಶಾರದಾ ತನ್ನ ಮಗಳಿಗಾಗಿ ಈ ಸಾಂಗನ್ನು ಹಾಡ್ತಾ ಇರ್ತಾಳೆ. ಅದನ್ನು ಪಾಪ ಅಜ್ಜಿ ನೆನೆಸ್ಕೊಂಡು ತನ್ನ ಸೊಸೆ ಮೊಮ್ಮಗುನ ನೆನೆಸ್ಕೊಂಡು ತುಂಬಾ ಫೀಲ್ ಆಗ್ತಾಳೆ, ಕಣ್ಣೀರು ಹಾಕ್ತಾಳೆ. ಆ ಸಾಂಗ್ ಏನಪ್ಪ ಅಂದ್ರೆ ಅವ್ರಿಗೆ ತುಂಬ ಇಷ್ಟವಾದ ಸಾಂಗ್ ಆಗಿರುತ್ತೆ ಶಾರದಾಗ. ಆ ಸಾಂಗ್ ಅವಳು ಹಾಡೋದು ನೋಡಿಬಿಟ್ಟು ತನ್ನ ಸೊಸೆ ಮೊಮ್ಮಗುನ ನೆನೆಸ್ಕೋತಾರ. ಅಯ್ಯೋ, ಈಕೆ ಮನಸ್ವಿನಿ ಅಲ್ಲ, ಮನ ಈಕೆ ಅಶ್ವಿನಿಗೆ ಒಂದು ಫ್ಯಾಮ್ಲಿ ಐತಂತ ಹೇಳಿದ್ಲು, ಇಲ್ಲ ಇಲ್ಲ ಈಕೆ ನನ್ನ ಮನಸ್ವಿನಿ ಆಗಿರ್ಲಿಕ್ಕಿಲ್ಲ ಅಂತ ಅಜ್ಜಿ ಬಿಟ್ಬಿಡ್ತಾಳೆ. ಆದರೆ ಈಕೆ ಅಶ್ವಿನಿ ನಾನು ಮನಸ್ವಿನಿ ಅಂತ ರೂಪಿಸ್ಬೇಕಂತ ಈ ಸಾಂಗ್ ಹಾಡ್ತಾಳೆ. ಆದ್ರೆ ಅದು ಕೆಲಸ ಆಗಂಗಿಲ್ಲ. ಆಕಿ ಅಜ್ಜಿಗೆ ಸ್ವಲ್ಪ ಮನಸ್ಸನ್ನು ಅಟ್ರ್ಯಾಕ್ಟ್ ಮಾಡಬೇಕಂತ ಅಲ್ಲಿ ಸ್ವಲ್ಪ ಕಣ್ಣೀರು ಹಾಕ್ತಾ ನಿಂತಿರ್ತಾಳೆ. ಅದೇ ಟೈಮ್ಗೆ ajit ಬಂದ್ಬಿಟ್ಟು, ಇಲ್ಲ ಬನ್ನಿ ಅಶ್ವಿನಿ, ಸ್ವಲ್ಪ ಭೂಮಿಗೆ ಮೈ ಬಿಸಿಯಾಗಿದೆ ನೋಡಿ ಬನ್ನಿ ನೀವು ಅಂತ ಕರೀತಾನ. ಆದ್ರೆ ಆಕಿ ತಬ್ಬಿಬ್ಬಾಗ್ತಾಳೆ. ಯಾಕಂದರೆ ಆಕಿ ಕಂಪೌಂಡ್ರೇ ಅಲ್ಲ, ಈ ಒಂದು ಫ್ಯಾಮ್ಲಿಗೆ ಈ ಭೂಮಿಯನ್ನು ಮನೆಯಿಂದ ಹೊರಗೆ ಹಾಕೋಸ್ಕರವಾಗಿ ಈ ನಮ್ಮ ದೇವಿಯನ್ನು ಕರೆಸಿದಂಥ ಒಬ್ಬ ಹುಡುಗಿ ಆಕೆ. ಹೀಗೆ ಆಕೆಗೆ ಗೊತ್ತಿರಲ್ಲ. ಇಲ್ಲ ನಡ್ರಿ ajit, ನಾನು ರೂಮಿಗೆ ಹೋಗಿ ಫಸ್ ಬಾಕ್ಸ್ ತೊಗೊಂಬರ್ತೀನಿ, ನಂದು ಕಿಟ್ ತೊಗೊಂಡು ಬರ್ತೀನಿ ಅಂತ ಹೇಳಿ ದೇವಿಯೇನಿ ರೂಮಿಗೆ ಹೋಗ್ತಾಳೆ. ಆದರೆ ajit ಅವರು ರೂಮಿಗೆ ಹೋಗ್ತಾ ಇರ್ತಾರೆ. ಅದೇ ಟೈಮ್ಗೆ ಅವ್ರ ಅಮ್ಮ ಬಂದುಬಿಟ್ಟು, ajit ಆಕೆಗೆ ತಣ್ಣೀರು ಪಟ್ಟಿ ಹಾಕ್ಬೇಕಂತ ಅಂದೆಲ್ಲೋ ಬಟ್ಟೆ ಅಲ್ಲೇ ರೂಮಲ್ಲಿದೆ ಕೊಡ್ತೀನಿ ಬರೋ ಅಂದಾಗ, ಅಮ್ಮ ಇಲ್ಲ ನೀನು ಬೇರೆ ಬಟ್ಟೆ ತೊಗೊಂಬೋ ಅಂತ ಅಮ್ಮನ ಕಳಿಸ್ಬಿಟ್ಟು, ಅಂದರೆ ಇವನು ಹಾಸಿಗೆ ಮರ್ತು ಬಂದಿರ್ತಾನಲ್ಲ ಅದನ್ನ ನೆನಪು ಮಾಡಿಕೊಂಡು ಅಮ್ಮನ ಬಟ್ಟೆ ಥರ ಕಳಿಸಿ ಬಂದು ಹಾಸಿಗೆನ ತೆಗೆದ್ಬಿಟ್ಟು ಪಾಪ ಭೂಮಿಯನ್ನು ನೋಡ್ತಾ ನಿಂತಿರ್ತಾನೆ. bhoomi ಬಡ್ಬಡಿಸ್ತಾ ಇರ್ತಾಳೆ, ಅಪ್ಪ ನೀನು ನನ್ನ ಜೊತೆ ಇರಬೇಕಾಗಿತ್ತಪ್ಪ, ನೀನು ಇದ್ದರೆ ನಂಗೆ ಈ ಸಮಸ್ಯೆ ಬರ್ತಾ ಇದ್ದಿಲ್ಲಪ್ಪ, ನಿನಗೆ ನಾನು ನನಗೆ ನೀನು ಅಂತ ಇದ್ವಪ್ಪ ಅಂತ ಬಡಬಡಿಸ್ತಾ ಇರ್ತಾಳೆ. ಈ ಕಡೆ ಅಶ್ವಿನಿ ಏನು ಅವನು ಕಿಟ್ ತರ್ತೀನಿ ಅಂತ ಹೇಳಿ ದೇವಿಯಾನಿ ರೂಮಿಗೆ ಬಂದು ಮೇಡಮ್ ಮೇಡಮ್ ಅಂತ ಕೂಗ್ತಾಳೆ. ಆದರೆ ದೇವಿಯಾನಿ ಧ್ಯಾನದಲ್ಲಿರ್ತಾಳೆ. ಏನು ಅಶ್ವಿನಿ ಯಾಕೆ ಕೂಗ್ತಾ ಇದೆಯಾ ಅಂದಾಗ, ಇಲ್ಲ ಹೀಗೆ ಭೂಮಿಗೆ ಜ್ವರ ಬಂದಿದೆ ಅಂತೆ, ಅದಕ್ಕೆ ajit ಅವ್ರು ನನ್ನ ಚೆಕ್ ಮಾಡಲಿಕ್ಕೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಕರಿತಾ ಇದ್ದಾರೆ, ನಾನೇನು ಡಾಕ್ಟ್ರಾ, ನಾನು ಹೇಗೆ ಮಾಡಲಿ ಅಂದಾಗ, ಅಲ್ಲ ನಿನಗೆ ಫೋನ್ ಇಲ್ವಾ, ಫೋನಲ್ಲಿ ಚೆಕ್ ಮಾಡಿ ಕೊಡ್ಬೋದಲ್ಲ ಅಂತ ದೇವಿಯನ್ ಹೇಳ್ತಾಳೆ. ಆಯಿತು ಅಂತ ಆಕೆ ಹೋಗೋಷ್ಟರಲ್ಲಿ, ತಡಿ ನನ್ನಲ್ಲೇ ಇದೆ ಟ್ಯಾಬ್ಲೆಟು, ಇದನ್ನು ಒಯ್ದು ಕೊಡು ನೀನು ಅವ್ರಿಗೆ ಅಂತ ಹೇಳಿ ಆ ಟ್ಯಾಬ್ಲೆಟನ್ನು ಅಶ್ವಿನಿ ಕೈಗೆ ಕೊಡ್ತಾಳೆ. ಅಶ್ವಿನಿ ಆಲ್ರೆಡಿ ತಬ್ಬಿಬ್ಬಾಗಿರ್ತಾಳೆ. ಎಲ್ಲಿ ನಾನು ajit ಕೈಲಿ ಸಿಕ್ಕಾಕೋತೀನೋ ಏನಂತ ಆಕೆಯ ಅನುಮಾನ. ಈ ಕಡೆ ಆ ಟ್ಯಾಬ್ಲೆಟ್ ಕೊಡಬೇಕಂತ ರೂಮಿಗೆ ಬರೋದ್ರೊಳಗೆ ಸತ್ಯನ ಡಾಕ್ಟ್ರನ್ನ ಕರ್ಕೊಂಡು ಬಂದು ತೋರಿಸ್ತಾನ. ಡಾಕ್ಟ್ರ್ ಚೆಕ್ ಮಾಡಿಬಿಟ್ಟು, ಇಲ್ಲ ಇವಳಿಗೆ ಲೋ ಬಿ ಪಿ ಆಗಿದೆ, ನೀವು ಏನಾದರೂ ಅವ್ರು ಮಾನಸಿಕವಾಗಿ ಆಗಿದ್ದರೆ ಅದನ್ನು ನೀವು ಸರಿಯೇ ಮಾಡಿರಿ, ನೀವು ಅವ್ರಿಗೆ ರೆಸ್ಟ್ ಕೊಡಿ ಅಂತ ಹೇಳಿ ಡಾಕ್ಟ್ರ್ ಹೋಗ್ತಾರೆ. ಆದ್ರೆ ನಾನು ಕೂಡ ಒಬ್ಬ ಸಿಸ್ಟ್ರ್ ಇದ್ದೀನಿ ಅಂತ ಡಾಕ್ಟ್ರಿಗೆ ಅಶ್ವಿನಿ ಹೇಳ್ತಾಳೆ. ಅವಳ ಬಿಹೇವಿಯರ್ ajitನಲ್ಲಿ ಅನುಮಾನವನ್ನು ಹುಟ್ಟಿಸಿರುತ್ತೆ. ಸತ್ಯನ ಈ ಟ್ಯಾಬ್ಲೆಟ್ ತೊಗೊಂಬರ್ಬೇಕು ಭೂಮಿಗೆ ಅಂತ ಹೇಳಿದಾಗ, ಆಯ್ತು ಗ ನಾನು ಹೋಗ್ತೀನಿ ತಗೋರೋ ಅಂತ ಸತ್ಯ ಹೇಳ್ತಾನೆ. ಆದ್ರೆ ಈ ಸುಮ್ಮನೆ ಇರೋದು ಬಿಟ್ಟು ಅಂಜನಾ, ಇಲ್ಲ ಅವಳಿಗೇನೂ ಆಗಿಲ್ಲ, ಅವಳು ಸುಮ್ಮನೆ ನಾಟಕ ಮಾಡ್ತಾ ಇದ್ದಾಳೆ, ಅವಳಿಗೆ ಯಾವ ಜ್ವರ ಬರಬೇಕು ಅಂತ ಈ ಅಂಜನಾ ಸಿಕ್ಕಾಪಟ್ಟೆ ಬ ಬಾಯಿ ಮಾಡ್ತಾಳೆ. ಅದರಿಂದ ಕೋಪಗೊಂಡಂಥ ajit, ಅತ್ತೆ ನೀವು ಹೇಳ್ತಿರೋ ಇಲ್ಲೋ ಅಂಜನಾಗೆ, ನನ್ನ ಹೆಂಡತಿಗೆ ಯಾಕೆ ಹೀಗೆ ಮಾತಾಡ್ಬೇಕೀಕೆ, ಹಾಂ, ಅವಳಿಗೆ ಲೋ ಬಿ ಪಿ ಆಗಿದೆ, ಜ್ವರ ಬಂದಿದೆ, ಅದು ನಾಟಕನ? ಇವಳು ಇನ್ನೊಂದು ಸರಿ ಈ ರೀತಿ ಮಾತಾಡಿದರೆ ನಾನು ಇವಳ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹಾಕಿ ಈಕೆನ ಜೈಲಿಗೆ ಹಾಕಬೇಕಾಗತ್ತೆ ನಾನು, ನೀವು ಹೇಳಿ ಅತ್ತೆ ಈಕೆಗೆ ಅಂತ ದೇವಯಾನಿಗೆ ajit ಹೇಳ್ತಾನೆ. ದೇವಯಾನಿ, ಅಂಜನಾ ನಿಂದು ಬರೀ ಇದೇ ಆಯ್ತು, ನೀನು ಒಬ್ಬ ಹೆಣ್ಣು ಹುಡುಗಿಯಾಗಿ ಈ ರೀತಿ ಹೆಣ್ಣು ಹೆಣ್ಣಿಗೆ ಶತ್ರು ಆಗಬಾರ್ದು, ನೀನು ಮಾಡೋದು ಸರಿನಾ ಇದು ಅಂತ ಹೇಳಿ ಆಕೆನ ಬೈದ್ಬಿಟ್ಟು ರೂಮಿಗೆ ಕರ್ಕೊಂಡು ಹೋಗ್ತಾಳೆ ದೇವಯಾನಿ. ಈ ಕಡೆ ajit, ಅಲ್ಲ ಇವಳು ಮಾಡೋದು ಸರಿನಾ ಇದು ಅಂಜನಾ ಅಂತ ajit ಅವರು ಹೇಳ್ತಾರ. ಅಲ್ಲಿ ಎಲ್ಲರೂ ಸೇರಿರ್ತಾರೆ, ಅಜ್ಜಿ, ajit ಅವ್ರ ತಾಯಿ, ತಂದೆ ಎಲ್ಲರೂ ಕೂಡ ಸೇರಿರ್ತಾರೆ. ಇಲ್ಲ ಬಿಡು ಸುಮ್ಮನಾಗು ajit, ನಾವೆಲ್ಲ ಆಕಿಗೆ ಅಂಜನಾಗೆ ಹೇಳ್ತೀವಿ ಅಂತ ಹೇಳ್ತಾರೆ. ಆದರೆ ಅವ್ರ ತಂದೆ ಎದ್ಬಿಟ್ಟು, ನಿನಗೆ ದೊಡ್ಡವರಾದ ಮಕ್ಕಳಿಗೆ ತಂದೆ ತಾಯಿಗಳು ಸ್ನೇಹಿತರಾಗಬೇಕಂತೆ, ಆದರೆ ನೀನು ನಮಗೆ ಸ್ನೇಹಿತ ಅಲ್ಲ, ನೀನು ಶತ್ರು ಆಗಿದೆಯಾ ಅಂತ ಪಾಪ ಬೈದ್ಬಿಟ್ಟು ajit ಅವ್ರ ತಂದೆ ಹೊರಗಡೆ ಹೋಗ್ತಾರೆ. ಈ ಕಡೆ ರೂಮಿಗೆ ಬಂದಂಥ ajit ಆಕೆಗೆ ಎಲ್ಲ ಟ್ಯಾಬ್ಲೆಟನ್ನು ಕೊಡೋದು ಅದನ್ನೆಲ್ಲ ಮಾಡೋದು ನೋಡಿ, bhoomi ನೀವು ನನಗಿಷ್ಟೆಲ್ಲ ಆರೈಕೆ ಮಾಡ್ತಾಯಿದ್ದೀರಿ, ನಾನು ನಿಮ್ಗೇನಾಗಬೇಕು ಏನು ಅಂತಂದಾಗ, ಇಲ್ಲ ನಾನು ಮ ನಿನ್ನ ಜೊತೆ ಕಡೆವರೆಗೂ ಇರ್ತೀನಿ, ನೀನು ರೆಸ್ಟ್ ಮಾಡು, ಹುಷಾರಾಗು ನೀನು ಅಂತ ajit ಅವ್ರು ಹೇಳ್ತಾರೆ. ಈ ಭೂಮಿಯ ಸ್ಥಿತಿಗೆ ಕಾರಣರಾದವ್ನು ಕಂಡು ಹಿಡಿತಾರ ಏನೋ, ನಾಳೆ ನೋಡೋಣ.